ಹಾಯ್ ಫ್ರೆಂಡ್ಸ್, ಇವಾಗ ಈ ವಿಡಿಯೋ ಮಾಡ್ತಿರೋದು ಡ್ರೈವಿಂಗ್ ಬರದೇ ಇರೋರಿಗೆ. ಡ್ರೈವಿಂಗ್ ಯಾರ್ಯಾರಿಗೆ ಬರಲ್ವೋ ಈ ವಿಡಿಯೋ ನೋಡಿದ್ರೆ ಒಂದು ಐಡಿಯಾ ಬರುತ್ತೆ. ಓಕೆ, ಅಂಥವ್ರಿಗೆ ಮಾತ್ರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮೊದಲು ನೀವು ಕಾರಲ್ಲಿ ಕೂತ್ಕೊಂಡ ತಕ್ಷಣ, ಕಾರಲ್ಲಾಗಲಿ ಲಾರಿಲಾಗಲಿ ಬಸ್ಸಲ್ಲಾಗಲಿ ಇನ್ನು ಆಟೋ ಆಗಲಿ ಏನೇ ಆಗಲಿ, ಫಸ್ಟ್ ಸ್ಟೇರಿಂಗ್ ಮೇಲೆ ಕೂತ್ಕೊಂಡ ತಕ್ಷಣ ಬ್ರೇಕ್ ಮೇಲೆ ಕಾಲಿರಬೇಕು, ಆಮೇಲೆ ಕ್ಲಚ್ ಮೇಲೆ ಇಟ್ಕೋಬೇಕು, ಅದಾದಮೇಲೆ ಕೀ ಆನ್ ಮಾಡಬೇಕು, ಕಾರ್ದು ಕೀ ಆನ್ ಮಾಡಬೇಕು. ಕೀ ಆನ್ ಮಾಡಿ ಕ್ಲಚ್ಚು ಫುಲ್ಲಾಗಿ ತುಳ್ಕೊಂಡು ನ್ಯೂಟ್ಲ್ ಮಾಡ್ಕೋಬೇಕು. ಪ್ರತಿ ಸಲ ಗಾಡಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಮಾಡುವಂಥ ಪ್ರಾಸೆಸ್ ಏನೇನು? ಕಾರಲ್ಲಿ ಕೂತ್ಕೊಂಡ್ರಿ, ಕೀ ಆನ್ ಮಾಡ್ಕೊಂಡ್ರಿ, ಕ್ಲಚ್ ತುಳ್ಕೊಂಡು ನ್ಯೂಟ್ಲ್ ಮಾಡ್ಕೊಂಡ್ರಿ, ಅದಾದಮೇಲೆ ಅದಾದಮೇಲೆ ಗಾಡಿ ಸ್ಟಾರ್ಟ್ ಮಾಡ್ಕೋಬೇಕು. ಗಾಡಿ ಸ್ಟಾರ್ಟ್ ಮಾಡಿಕೊಂಡು ಹ್ಯಾಂಡ್ ಬ್ರೇಕ್ ಇಳಿಸ್ಕೋಬೇಕು. ಹ್ಯಾಂಡ್ ಬ್ರೇಕ್ ಇಳಿಸ್ಕೊಂಡು ಫಸ್ಟ್ ಗೇರ್ ಹಾಕ್ಕೊಂಡು ಆಫ್ ಕ್ಲಚ್ ಬರಬೇಕು. ಆಫ್ ಕ್ಲಚ್ ಬಂದು ಅಲ್ಲೇ ಸ್ಟೇ ಆಗಬೇಕು. ಆಫ್ ಕ್ಲಚ್ ಬಂದು ಅಲ್ಲೇ ನಿಂತ್ಕೋಬೇಕು. ಹಂಗೆ ನಿಂತ್ಕೊಂಡು ಅಲ್ಲಿಂದ ಒಂದು ಇಂಚು ಕ್ಲಚ್ ಬಿಡಬೇಕು. ಒಂದು ಇಂಚು ಕ್ಲಚ್ ಬಿಟ್ಟಾಗ ಗಾಡಿ ಮೂಮೆಂಟ್ಗೆ ರೆಡಿ ಆಗುತ್ತೆ. ಆವಾಗ ಬ್ರೇಕ್ ಬಿಡಬೇಕು. ಬ್ರೇಕ್ ಬಿಟ್ಟು ಇನ್ನೊಂದು ಇಂಚು ಕ್ಲಚ್ ಬಿಟ್ಟಾಗ ಗಾಡಿ ಮೂಮೆಂಟ್ ಸ್ಟಾರ್ಟ್ ಆಗುತ್ತೆ. ಮೂಮೆಂಟ್ ಸ್ಟಾರ್ಟ್ ಆದಾಗ ಆವಾಗ ಲೈಟಾಗಿ ಆಕ್ಸ್ಲೇಟ್ರ್ ಕೊಡಬೇಕು. ಎಕ್ಸ್ಲೇಟ್ರ್ ಕೊಟ್ಟರೆ ಗಾಡಿ ಮೂಮೆಂಟ್ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆದಾಗ ಅಲ್ಲಿಂದ ಸ್ವಲ್ಪ ಸ್ವಲ್ಪ ಬಿಟ್ಕೊಂಡು ಫುಲ್ಲು ಕ್ಲಚ್ ಬಿಟ್ಬಿಡ್ಬೇಕು. ಫುಲ್ಲು ಕ್ಲಚ್ ಬಿಟ್ಟಾದಮೇಲೆ ಗಾಡಿ ಮೂಮೆಂಟ್ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆಗಿದ ತಕ್ಷಣ ಒಂದು ಐವತ್ತು ಮೀಟ್ರು ಸ್ವಲ್ಪ ಪ್ರೆಷರ್ ಕೊಡಬೇಕು. ಸ್ವಲ್ಪ ಸ್ಪೀಡ್ ಜಾ ಅದು ಪಿಕಪ್ ಜಾಸ್ತಿ ಮಾಡ್ಕೋಬೇಕು ಗಾಡಿದು. ಪಿಕಪ್ ಜಾಸ್ತಿ ಮಾಡಿಕೊಂಡು ಒಂದು ಐವತ್ತು ಮೀಟ್ರ್ ಹೋದ ತಕ್ಷಣ ಸೆಕೆಂಡ್ ಗೇರ್ಗೆ ಹಾಕೋಬೇಕು. ಟಕ್ ಅಂತ ಬಿಟ್ಟು ವಿತಿನ್ ಸೆಕೆಂಡಲ್ಲಿ ಸೆಕೆಂಡ್ ಗೇರ್ಗೆ ಹಾಕೋಬಿಡ್ಬೇಕು. ಹಾಕ್ಕೊಂಡು ಮತ್ತೆ ಟಕ್ ಅಂತ ಆಫ್ ಕ್ಲಚ್ಗೆ ಬಂದುಬಿಡ್ಬೇಕು. ನೀವು ಏನಾದ್ರು ಆಫ್ ಕ್ಲಚ್ಗೆ ಬಂದಿಲ್ಲ ಅಂತಂದರೆ ಗಾಡಿ ಪಿಕಪ್ ಡೌನ್ ಆಗಿ ಗಾಡಿ ಅಲ್ಲೇ ಸ್ಟಾಪ್ ಆಗಿಬಿಡುತ್ತೆ. ಏನೋ ಮತ್ತೆ ಫಸ್ಟ್ ಗೇರಿಂದ ಗಾಡಿ ಮೂವ್ಮೆಂಟ್ ಮಾಡಬೇಕಾಗುತ್ತೆ. ಸೊ ಆಫ್ ಕ್ಲಚ್ಗೆ ಟಕ್ ಅಂತ ಬಂದುಬಿಡ್ಬೇಕು. ಬಂದ ತಕ್ಷಣ ಆಫ್ ಕ್ಲಚ್ಚಿಂದ ಹಂಗೆ ಎಕ್ಸ್ಲೇಟ್ರ್ ಲೈಟಾಗಿ ಕೊಟ್ಕೊಂಡು ಕ್ಲಚ್ ಹಂಗೆ ಬಿಡ್ತಾ ಬಿಡ್ತಾ ಎಕ್ಸ್ಲೇಟ್ರ್ ರೇಸ್ ಮಾಡಿಕೊಂಡು ಸೆಕೆಂಡ್ ಗೇರಲ್ಲಿ ಮೂವ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ಆಮೇಲೆ ನೆಕ್ಸ್ಟ್ ಇನ್ನೊಂದು ಮೂ ಐವತ್ತು ಮೀಟ್ರು ಹೋಗಿದ ತಕ್ಷಣ ನೆಕ್ಸ್ಟು ಥರ್ಡ್ ಗೇರ್ಗೆ ಹಾಕೋಬೇಕು. ಥರ್ಡ್ ಗೇರ್ಗೆ ಹಾಕ್ಕೊಂಡು ಅಲ್ಲೊಂದು ಪ್ರೆಷರ್ ಕೊಡ್ಬೇಕು. ಪ್ರೆಷರ್ ಕೊಟ್ಕೊಂಡು ಆ ಒಂದು ಐವತ್ತು ಮೀಟ್ರು, ಇನ್ನೊಂದು ಐವತ್ತು ಮೀಟ್ರ್ ಹೋಗಿದ ತಕ್ಷಣ ಮತ್ತೆ ಫ ತರ್ಡ್ ಗೇರ್ ಹಾಕ್ಕೋಬೇಕು. ತರ್ಡ್ ಗೇರಿಂದ ಮತ್ತೆ ಫೋರ್ತ್ ಗೇರ್ ಬರ್ ಬರಬೇಕಂದ್ರೆ ಮತ್ತೊಂದು ಐವತ್ತು ಮೀಟ್ರು ಒಂದು ಸ್ಪೀಡ್ ಹೋಗ್ಬೇಕು. ಸ್ವಲ್ಪ ಸ್ಪೀಡ್ ಜಾಸ್ತಿ ಆಗ್ತಿದ್ದಂಗೆ ಗೇರ್ಗಳು ಚೇಂಜ್ ಮಾಡ್ಕೊತಾ ಇರ್ಬೇಕು. ಅಲ್ಲಿಂದ ಆದಮೇಲೆ ಫೋರ್ತ್ ಗೇರಿಂದ ಮತ್ತೆ ಫಿಫ್ತ್ ಗೇರ್ ಹೋಗ್ಬೇಕಾದ್ರೆ ಮತ್ತೆ ಇನ್ನೊಂದು ಸ್ವಲ್ಪ ಸ್ಪೀಡ್ ಜಾಸ್ತಿ ಇರಬೇಕು. ಬಟ್ ಈ ಪ್ರಾಸೆಸ್ಗಳೆಲ್ಲ ವಿತಿನ್ ಸೆಕೆಂಡಲ್ಲಿ ಆಗಬೇಕು. ಕ್ಲಚ್ ತುಳಿಯೋದಾಗಲಿ, ಆಮೇಲೆ ಎಕ್ಸ್ಟ್ರಾ ಬಿಡೋದಾಗಲಿ, ಗೇರ್ ಹಾಕೋದಾಗಲಿ. ಕ್ಲಚ್ ತುಳಿ ಕ್ಲಚ್ ತುಳ್ಕೊಂಡು ಎಕ್ಸ್ಟ್ರಾ ಹಂಗೆ ತುಳಿದಿಟ್ಕೊಬಿಟ್ರೆ ಬರೋ ಅಂತದೆ ಗಾಡಿ. ಸೊ ಯಾವಾಗ ನೀವು ಎಕ್ಸ್ಟ್ರಾ ತುಳಿಬೇಕು, ಗೇರ್ ಚೇಂಜ್ ಮಾಡ್ಬೇಕು ಅನ್ಕೊತಾ ಇದ್ರು, ಆ ಟೈಮಲ್ಲಿ ಟಕ್ ಅಂತ ಎಕ್ಸ್ಲೇಟ್ರ್ ಬಿಟ್ಬಿಡ್ಬೇಕು. ಎಕ್ಸ್ಲೇಟ್ರ್ ಬಿಟ್ಟು ಕ್ಲಚ್ ಫುಲ್ ಅಮ್ಕಿ ಗೇರ್ ವಿತಿನ್ ಸೆಕೆಂಡಲ್ಲಿ ಟಕ್ ಅಂತ ಮುಗಿದು ಬಿಡ್ಬೇಕು. ಅದನ್ನೇ ಕ್ಲಚ್ ತುಳಿಯೋಕ್ಕೆ ಒಂದು ಚ ಒಂದು ಎರಡು ಮೂರು ಸೆಕೆಂಡು, ಆಮೇಲೆ ಗೇರ್ ನ್ಯೂಟ್ಲ್ ಮಾಡಿಕೊಂಡು ಮತ್ತೆ ಗೇರ್ಗೆ ಹಾಕ್ಕೊಳ್ಳೋಕೆ ಇನ್ನೊಂದು ಎರಡು ಮೂರು ಸೆಕೆಂಡು ಮಾಡಿದ ತಕ್ಷಣ ಆಲೇ ಒಂದು ಆರು ಆರು ಏಳು ಸೆಕೆಂಡ್ ಹೊಂಟೋಗ್ಬಿಡುತ್ತೆ. ಆವಾಗ ಏನಾಗುತ್ತೆ, ಗಾಡಿ ಫುಲ್ಲು ಸ್ಪೀಡಾಗಿರೋದು ಮತ್ತು ಹಂಗೆ ರಿಡ್ಯೂಸ್ ಆಗ್ತಾ ಇರುತ್ತೆ. ಹಾಂ, ಸೊ ಆ ಥರ ಮಾಡಬೇಡಿ. ಸೊ ಗಾಡಿ ಕಲಿಬೇಕಂತಂದರೆ ಇವೆಲ್ಲ ಬೇಸಿಕ್ ಥಿಂಗ್ಸ್, ಇವೆಲ್ಲ ಗೊತ್ತಿರಬೇಕು, ಬೇಸಿಕ್ ನಾಲೆಡ್ಜ್ಗಳು ಇವೆಲ್ಲ ಗೊತ್ತಿರಬೇಕು. ಸೊ ಇವಾಗ ಈ ವಿಡಿಯೋ ಇಲ್ಲಿ ಇಷ್ಟೇ ಸಾಕು. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮುಂದೆ ಎಲ್ಲ ನೀಟಾಗಿ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡಿ ಕಳಿಸ್ತೀನಿ. ಓಕೆ, ಟಾಟಾ, ಬಾಯ್ ಬಾಯ್.